ಈಗ
ನಮ್ಮ ಉಡಾಳ್ ಹುಡುಗರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಏ ಯಾಕ್ರು?
ಅದೇಂಗ್ ಗೊತ್ತು ನಿನಗೆ? ಅವ್ರು ಉಡಾಳ್ರ ಅದಾರ ಅಂತ ನಿಂಗೆ ಹೆಂಗ್ ಗೊತ್ತು?
ಏ ನಂಗೆ ಗೊತ್ತು, ನೋಡಿದ್ರೆ ಗೊತ್ತಾಗುತ್ತಾ? ಅಂದ್ರೆ ನಾವು ಮುಖ ನೋಡಿ ಎಲ್ಲ ಹೇಳ್ತೀವಿ, ಹೌದಲ್ಲ?
ಹಾ,
ಹೆಣ್ಮಕ್ಳು ಜಾಸ್ತಿ ಮುಖ ನೋಡಿ ಹೇಳುದು.
ಹೌದು ಹೌದು ಹೌದು.
ಹಾ, ಅವ್ರು ಹೆಂಗ್ ಅದಾರ, ಏನ್ ಅದಾರ, ಡಿಸೆಂಟ್ ಅದಾರೋ ಉಡಾಳ್ ಅದಾರೋ ಅಂತ ಹೇಳಿ.
ಕರೆ ನಮಗ್ ಹಂಗಿಲ್ಲ, ನಮ್ಮ ಹುಡುಗರಿಗೆ ಕೈ ನೋಡಿ ಹೇಳ್ತಾರೆ ಎಲ್ಲರೂ. ಹೌದು, ಹುಡುಗರು ಹೆಂಗದಾರ?
ಹಾ, ಕೈ ನೋಡ.
ಹೌದು, ತಾಕತ್ ಭಾಳ.
ಯಾಕ ನನ್ ಕೈ ಕೊಡು ಒಂಚೂರು.
ಬ್ಯಾಡ್ ಬಿಡವಿ ಅವು.
ಎಷ್ಟೋ ಮಂದಿ ಕೈ ಕೊಟ್ಟ ಬಂದಾಳಕ್ಕಿ ಈಗ ಅಕ್ಕ.
ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಲೇಡಿ ಟೈಗರ್ಸ್.
ಬಿಡ್ರಿ ಅವ್ವ, ಬಿಡ್ರಿ, ನಾಳೆ ರೊಟ್ಟಿ ಅದು ಬಡಿದಿರ್ತದ ಬಿಡ್ರಿ. ಎಲ್ಲಿ ಬಡ್ಕೊ ಸುಮ್ಮನೆ ಬ್ಯಾನ್ ಮಾಡ್ಕೋತೀರಿ ಆಕಿನ ಮಾತು ಕೇಳಿ.
ಜಾತ್ ಹಬ್ಬ ಐತಿ ಮನ್ಯಾಗ ಅಂತೇಳಿ ಎಳ್ಳಚ್ಚಿ ರೊಟ್ಟಿ ಮಾಡೇವ್ ನಾವು. 5 ದಿನದ ಒಟ್ಟ ಮಾಡಲ್ಲ ಈಗ.
ಕರೆ ಗಂಡ ಬಂದ್ರೆ ಕೊಡ್ತಿರ್ಲಿ ಯಾರಿಗೂ ಅದು ಹೆಸರು ಹೇಳಿ ನೀವೇ.
ಆಹಾ, ಕೇಳ್ಬೇಕಾರ. ಏ ತಿಂದ್ರಿಲ್ಲ, ಏ ತಿಂದ್ರಿಲ್ಲ, ಏ ನಿಮ್ಮ ಎಷ್ಟು ಹೊಟ್ಟೆ ಕಿಚ್ಚದವ.
ನೋಡು, ನಮ್ಮ ಹೆಣ್ಮಕ್ಳು ಯಾವತ್ತು ಸುಮ್ನೆ ಇರಬಾರ್ದು. ಒಂದ್ಸಲ ಹೆಂಗಿರ್ಬೇಕು ಗರ್ಜನೆ ಅಂದ್ರ,
ಅವಾಗ ಅವಾಗ ಬೆಂಕಿ ಹಚ್ತಿರ್ಬೇಕು, ಸುಮ್ಮ ಇರಬಾರ್ದ ತೋಟ.
ಹೆಂಗಿರ್ಬೇಕು ಗರ್ಜನೆ ಅಂದ್ರ ಈ ಮುದ್ದೆ ಬೀಳ ದಾಟಿರ್ಬೇಕು, ಆ ತರ ಸೌಂಡ್ ಬಂದಿರ್ಬೇಕು.
ನೀ
ಹೆಂಗ ರೊಟ್ಟಿ ಟಪ್ ಟಪ ಅಂತ ಬಿಡಿತೀವಿ, ಆ ತರ ಸೌಂಡ್ ಬಂದಿರ್ಬೇಕು.
ಹೆಂಗ ಹೆಂಗ್ ಬಡಿತೀರಿ ಮೈಲಾರಣ್ಣ?
ಏ ಅಕ್ಕ, ಏ ಬಡ ತೋರಿಸ್ಬೇ, ಏ ಬಡ ತೋರಿಸ್ಬೇ.
ಹೆಂಗ್ ಬಡಿತಾರ?
ಅವಿ ನೀನು ಈಗ ಎಲ್ಲಿ ಬಡಿಯೋದು ಎಲ್ಲಿ ಕಲ್ತೀವಿ, ಲಟ್ಟಿಸ್ತೀವಿ.
ತಪ್ಪ ತಪ್ಪ ಬಿಡಿ ಅವತ್ ಬಡಿಬೇಡ ಬರ್ರಿ, ಈಗೆಲ್ಲ ಮಷೀನ್ ಬಂದಾವ ಈಗ.
ಹಾ ಹಾ ಹಾ, ಹೌದು ಹೌದು, ತೀಡ್ತೀವಿ ತೀಡ್ತೀವಿ.
ಏ ನೀವು ಹೆಣ್ಮಕ್ಳು ಎದ್ರೊಳಗರೆ ಹೆಚ್ಚದಿರಿ ಅದನ್ನ ಹೇಳ ನಂಗೆ.
ಅಯ್ಯ, ನಾವೆಲ್ಲದ್ರಾಗ ಹೆಚ್ಚದೀವಿ.
ಅದೇ ಎದ್ರಾಗ.
ಅಯ್ಯೋ, ಟ್ರ್ಯಾಕ್ಟರ್ ಹೊಡಿತೀವಿ, ಲಾರಿ ಹೊಡಿತೀವಿ, ಎಲ್ಲದ್ರಾಗ ಮುಂದದೀವಿ ನಾವು.
ಹಾ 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 ಹೌದು, ಗಂಡ್ಮಕ್ಳ ಡ್ರೆಸ್ ನೀವೇ ಹಾಕೊಳಕತ್ತೀರಿ. 120 ರೂಪಾಯಿ ಇದ್ದಿದ್ದು ಬೇರೆ 270 ರೂಪಾಯಿ ಆಗೈತಿ.
ಹೌದು, ಅದು
ಯಾಕಾಗೈತಿ? ನೀವು ಕುಡಿದ್ರಿಂದ ಆಗೈತಿ.
ಅದು ಪ್ಯಾಷನ್ ಅದು.
ಎದ್ರ ಪ್ಯಾಷನ್ ನಿಮ್ಮ ಅದೇನೋ ತರ ನಿಮ್ಮ ಮೇಕಪ್ ನೋಡಿ ಎಷ್ಟೋ ಲವ್ ಸ್ಟೋರಿ ಬ್ರೇಕಪ್ ಆಗಿ ಹೋಗ್ಯಾವ.
ಹಾ, ಡ್ರೆಸ್ ಹಾಕೊಳ್ಳೋದು. ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಅದಕ್ಕೆ ಅಂತಾರ ಹಿರಿಯರು.
ಏನಂತ?
ಅದು ಎದಕ್ಕಂತಾರ ಅಂತ ಕೇಳ್ರಿ.
ಹಾ
ಹಾ, ಎಲ್ಲದ್ರಾಗೂ ನಾವೇ ಮುಂದ. ಯಾಕಂದ್ರ ಹೆಣ್ಮಕ್ಳು ಎಲ್ಲದ್ರಾಗೂ ಮುಂದ. ಯಾಕಂತ ಕೇಳು, ಈಗ ದೇವ್ರ ಹೆಸರೊಳಗ ಕೃಷ್ಣ ರಾಧೆ ಅನ್ನಂಗಿಲ್ಲ, ರಾಧಾ ಕೃಷ್ಣ ಅಂತಾರ.
ಹಾ ಓಹೋ ಓಹೋ ಸಾಹಿತ್ಯ.
ಹಾ ಹಾ, ನಾರಾಯಣ ಲಕ್ಷ್ಮಿ ಅನ್ನಂಗಿಲ್ಲ, ಲಕ್ಷ್ಮಿ ನಾರಾಯಣ ಅಂತಾರ, ಗೊತ್ತಾ?
ಓ ನಿಮ್ಮದ. ಓ
ಹಾ, ಪಾರ್ವತಿ ಪರಮೇಶ್ವರ.
ಓ ಪಾರ್ವತಿ ಪರಮೇಶ್ವರ.
ಹಾ, ಹೌದು ಹೌದು ಹೌದು.
ಪಾರ್ವತಿ ತೊಡಿ ಮ್ಯಾಗ ಕೂತಾಳ, ಗಂಗಾ ತಲಿ ಮ್ಯಾಗ ಕೂತಾಳ. ಅವ್ರಿಬ್ಬರನ್ನ ಹೊತ್ಕೊಂಡ ನಮ್ಮ ಪೇಡ ತಾಕತ್ತಿರ್ಬೇಕು.
ಏ ಇಲ್ಲ, ಏ ಇಲ್ಲ, ನಮ್ಮವ್ವ ನಿನ್ನ ತಲಿ ಮ್ಯಾಗ ಕುಂತಾಳ ಗೊತ್ತೈತೇನ? ನಮ್ಮವ್ವ ನಿನಗ ತಲಿ ಮ್ಯಾಗ ಕುಂತಾಳ ಗೊತ್ತೈತೇನ?
ಏ ಬಾಯಲ್ಲಿ ನಿಮ್ಮ ಅವನ ಅಟ್ಟ ವಿಚಾರ ಮಾಡಿ, ನಿಮ್ಮ ಅವನ ತಲಿ ಮ್ಯಾಗ ನಮ್ಮ ಅಪ್ಪ ಚಂದ್ರಾಮ್ ಕೂತಾನ. ಚಂದ್ರ ನೋಡಿ ಅನ್ನದ ಫೋಟೋ ರೀ.
ಏ ನಮ್ಮವ್ವ ಗಂಗವ್ವ ಹಿಂಗ ಐಸು ಚಂದ್ರಮ್ಯಾಗ ಹೈಸ್ಕಿ ತಳಗ್ ಬಂದಾಳ ಗೊತ್ತೈತೇನು?
ಓ ನೀರು ತಳಗೈಸಿ ನಮ್ಮ ಅಪ್ಪನ ಕಾಲ ಮ್ಯಾಗೆ ಬಂದಾಳ. ಮತ್ತ ಏನೇ ಹೇಳ ನಮ್ಮ ಅಪ್ಪನೇ ಹೆಚ್ಚಿಗೆ.
ಅಕ್ಕ, ಹಾ, ಇಲ್ಲ ಇಲ್ಲ, ನಾವೇ ಹೆಚ್ಚು. ಯಾಕತ್ ಕೇಳು, ನಮ್ಮವ್ವ ನಿನಗ ಹಾಡ್ದಾಳ ಗೊತ್ತೈತಿ?
ಹೆಂಗ ಎದ್ರಾಗ? ಹಾ ಹ್ಮ್
ನಾವ್ ಹೆಣ್ಮಕ್ಳೇ ಹಡೆದು ಗೊತ್ತೈತಿ?
ಓ
ನಮ್ಮವ್ವ ಹೆಗ್ ಬಗಲ್ ಮ್ಯಾಗ ಕುಂಸ್ಕೊಂಡು ಮುಂದಿನ ಜಗತ್ತು ತೋರಿಸ್ತಾಳ ಗೊತ್ತೈತಿ?
ಏನಿದ್ರ ನಿಂದ್ರ ಆರ್ತಿದ್ರ? ಏ ತಲೆ ಕೆಡ್ಸ್ಕೊಬೇಡ್ರಿ ನಿಮ್ ಪರ ಅದೇನ
ಗೊತ್ತೈತಿ ನಿಮಗ ನಮ್ಮವ್ವ ಇಲ್ಲಿ ಇದಕ್ಕೆ ಏನಂತಾರೆ?
ಅವಿ ನಮ್ಮವ್ವ ಹಡದಲ್ಲಿ ಅವ ಭೂಮಿ ಮೇಲೆ ಬಂದಾನ, ಇಲ್ಲಂದ್ರೆ ಎಲ್ಲಿ ಬರ್ತಾನ?
ಎಲ್ಲಿ ಬರ್ತಿದ್ದ?
ಏ ಏ ಏ ಸ್ವಲ್ಪ ತಾಳ್ಮೆ ಇರ್ಲಿ. ನಿಮ್ಮ ಅವನು ನಮ್ಮ ಅಪ್ಪಿಲ್ಲಾರ್ದೆ ನಿಮಗೆ ಹೊಡೆದಳನು
ಏ
ಬಗಲ ಮೈಲಾರೇನ ಅವ್ರವ್ ಏನೋ ಬಗಲ ಕುಂದ್ರಸ್ಕೊಂಡು ಮುಂದಿನ ಜಗತ್ತು ತೋರ್ಸ್ಯಾಳ. ಆದ್ರ ನಮ್ಮ ಅಪ್ಪ
ಹೆಗಲ ಮ್ಯಾಗ ಕುಂದರ್ಸ್ಕೊಂಡು ಇಡೀ ಜಗತ್ತ ತೋರ್ಸ್ಯಾನ್ರಿ.
ಎಸ್ ಕಾಣ್ಲಾರಂತ ಜಗತ್ತು ತೋರ್ಸ್ಯಾನ, ಅದು ಬಹಳ ದೊಡ್ಡದು.
ಏನಿ ತಪ್ಪು ತಿಳ್ಕೊಂಡ್ರಿ? ಹೆಣ್ಣು ಸಂಸಾರದ ಕಣ್ಣು. ನಾವಿದ್ದಲ್ಲಿ ನೀವ್ ಇರ್ತೀರಿ ಗೊತ್ತೈತೇನೆ? ನಾವಿದ್ದಲ್ಲಿ ಎಲ್ಲೆಲ್ಲೂ ಬೆಳಕ, ಎಲ್ಲೆಲ್ಲೂ ಬೆಳಕ, ಎಲ್ಲೆಲ್ಲೂ ಬೆಳಕ, ಲಕ್ಷ್ಮಿ ಲಕ್ಷ್ಮಿ ಇದ್ದಂಗ ಗೊತ್ತಾ?
ಅವಿ ಅವಿ ಬೆಳಕ್ ಮಾಡ್ರಿ ಕುಂದ್ರ ನಡ್ರಿ.
ಅಯ್ಯ ನಾ ಇಬ್ರು ಬಂದೀವಲ್ಲ, ಅವ್ರಿಗೆ ಭಯ ಆಗಕತ್ತೈತಿ ಮಾತಾಡಕ, ಅದಕ್ಕೆ ಹೋಗ್ರಿ ಅನ್ನತ್ತಾರ ಅವ್ರು.
ಅಲ್ಲಿ ನೀ ಬಂದಿದ್ದ ಭಯ ಇಲ್ಲ, ಇದು ಯಾವ ತುಂಬಿದ ಬ್ಯಾರಲ್ಲ ಅಂತ ಲೆಕ್ಕ ಇರ್ಲಿಲ್ಲ.
ಅಕ್ಕ ನೋಡು, ನೀನು ಸ್ಲಿಮ್ ಆಗಿ ಮಾಡ್ಲಿ ನಂಗ ಅದಿಲ್ಲ, ಅದಕ್ಕೆ ಅವ್ರಿಗೆ ಹೊಟ್ಟಿ ಕಿಚ್ಚಕ, ನಿನ್ನ ಚಂದಿಲ್ಲ.
ಅವಿ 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 ನಾವು ಬಸ್ ಆಧಾರ್ ಕಾರ್ಡ್ ಫ್ರೀ ಐತ್ ನೋಡಿ ಹೋಗ್ಬಿಡ.
ಅವಿ ಅಲ್ಲಿ ತನ ಹೋಗಿ ಹೊಳ್ ಬಾ,
ಅಕ್ಕ ಅವ್ರಿಗೆ ಹೊಟ್ಟಿ ಕಿಚ್ಚ ಆಗತೈತಿ ನೋಡು.
ಹ್ಮ್.
ಅಲ್ಲಿಗೆ ಹೋಗಿ ಹೊಳ್ ಬಾ ಹೇಳ್ತೀನಿ ನಾ.
ಅವಿ ನಾ ಅವಿ ಅವ್ನ್ ತೋರ್ಸ್ಲೇನ ಕ್ಯಾಟ್ ವಾಕ್?
ಲಕ್ಷ್ಮಿ, ನನಗೆ ಅಲ್ಲಿ ತನಕ ಹೋಗಿ ಬರೋದು ದೊಡ್ಡ ಅಂಜಿಕಿಲ್ಲ ನನಗೆ.
ಹಾ ನಾ ಹಾ
ಮತ್ತೆ
ಎಲ್ಲಿ ಯೂಟ್ಯೂಬ್ ಕೈಯಾಗ ಹಾಕಿ ಮಾತ್ರ ರುಬ್ತಾರೆ ನಿಮ್ಮನ್ನ ಅನ್ಸ್ಲತ್ತದ ನನಗೆ.
ಏನಿಲ್ಲ ಯಪ್ಪ, ಚಲೋ ಚಲೋದ್ ಹಾಕ್ರಿ, ನಿಮ್ಗೆ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ.
ಅವ್ರು ಹಾಕ್ತಾರ, ನೀ ಹೋಗಿ ಹೊಳ್ ಬಾ ಹೇಳ್ತೀನಿ ನಾನು.
ಅವಿ
ಏಯ್
ಹೋಗ್ ಅಲ್ಲಿ ಹೋಗಿ ಇಲ್ಲಿ.
ಅವಿ ಕ್ಯಾಟ್
ಮಿಸ್ ಇಂಡಿ ಹಾಕಳ ಏನ್ ಮಿಸ್ಸಸ್ ಇಂಡಿ ಹಾಕಳ?
ಅವಿ ಕ್ಯಾಟ್ ವಾಕ್ ಮಾಡ್ಲಿ. ಅದಕ್ಕೆ ಕ್ಯಾಮ್ರಾ ಕರೆಕ್ಟಾಗಿ ಹಿಡೀರಿ.
ಅಲ್ಲ ಜೂಮ್ ಹಾಕಿ ನೋಡ್ರಪ್ಪ, ಆ ಫೋನ್ಯಾಗ ಹಿಡಿಸ್ತೇ ಇಲ್ಲ.
ಯಾಕ
ಯಾಕ ನಮ್ಮ ಅಕ್ಕ
ನೋಡ, ನಮ್ಗೆ ಅವಮಾನ ಆಗತ್ತೀರಿ, ನಗ್ತೀರಲ್ಲ ನಿಮ್ಮ.
ನೋಡ್ರಿ, ಅದೆಲ್ಲ ಅಸಹ್ಯ ಮಾಡಕ್ ಹೋಗ್ಬೇಡ್ರಿ ಅಕ್ಕ.
ಏ ಅವಿ
ನೋಡ, ನಮ್ಮ ಹೆಣ್ಮಕ್ಳ ಸಂಖ್ಯೆನೂ ಐತಿ ಇವತ್ತ ಒಟ್ಟ.
ಶಾಂತಿ ಪಲಾವ್ ಭಾಳ ಬಿದ್ದೈತೆ.
ಹಾ, ಇವತ್ತು ನಮ್ಮ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಐತಿ, ನಾವು ಅಂಜಲ್ಲ. ಭಯ ಹೊಡ್ರಿ ಹೊಡ್ರಿ. ಹಾ
ಹಾ
ಅವಿ ಅವಿ ಇವು ಯಾವಾಗ್ಲೂ ನಮ್ಮ ಇರೋದು ಪಾರ್ಟಿನ ಅದಾವು.
ಅವಿ ವಿರೋಧ ಪಾರ್ಟಿ ಅಲ್ಲ ಅವ್ರ, ಯಾವತ್ತು ನ್ಯಾಯದ ಪಾರ್ಟಿ ಅವರು.
ಹಾ
ಹಂಗಲ್ಲ, ನಾವ್ ಬಂದೊಂದು ಇವ್ರ ಆಟ ಏನು ನಡೆಯಂಗಿಲ್ಲ ಅಂತ ಹೇಳಿ ಅದಕ್ಕೆ ಅವ್ರಿಗೆ ಸುಮ್ನೆ ಸೈಲೆಂಟ್ ಆಗ್ತಾರೆ.
ಏನ
ಇವ್ರ ಆಟ ಏನು ನಡೆಯಂಗಿಲ್ಲ ನಾವು ಬಂದ್ರೆ ಗೊತ್ತಾ?
ಯಾರು ಹೇಳಿದಾರ ನನಗೆ?
ನಾ ಹೇಳ
ಅವ್ರು ಆಟ ಆಡಕತ್ತಾರ ಅಂದ್ರೆ ನೀವ್ ಯಾರು ತಡಿದಲ್ ಮತ್ತೆ.
ಅಕ್ಕ, ನೀ ಅಲ್ಲಿ ಹೋಗಿ ಇಲ್ಲಿ ಬಂದು ತೋರ್ಸಕ್ಕ ಕ್ಯಾಟ್ ವಾಕ್ ಅಕ್ಕ.
ಆವ್ ಹಾ ಕ್ಯಾಟ್ ವಾಕ್ ಮಾಡ್ಲಿ.
ಅವಿ ತಡಿ ಅಣ್ಣ, ಗಟ್ಟಿ ಅದೈತಿಲ್ಲ.
ಯಾಕ
ಅಲ್ಲ ನೀ ಬಿದ್ರ ಬೀಳುವಲ್ಲಕ್ಕ ಪಾಪ ಹೊಟ್ಟೆ ಪಾಟಿಗೆ ಸ್ಟೇಜ್ ಹಾಕ್ಯಾನ, ಮತ್ತ ಅವ್ನ ಹೊಟ್ಟೆ ಮ್ಯಾಗ ಹೊಡಿಬಾರ್ದಣ್ಣ.
ನಾನು ದುಡ್ಡು ತಿಂದಿನಿ. ಹಾ, ನೀ ಏನ್ ಹಾಕಿಲ್ಲ.
ಮತ್ತ ಅವೇನು ಬಡ ತಿನ್ನಾತನ ದುಡ್ಕೊಂಡ ತಿನ್ನಾತನ.
ಆ ಬರ್ಲಿ ಮ್ಯೂಸಿಕ್. ಹಾ
ಏಯ್ ನೀವೇಟ ಬರಿಗೆಟ್ರು ಅಲ್ಲಿ ಅವಿ ಇನ್ನೊಮ್ಮೆ ಹೋಗು.
ನಾ ಜಾಸ್ತಿನಿ ಅಕ್ಕ
ಹಾ
ಏಯ್
ಇನ್ನೊಂದ್ಸಲ.
ಅವಿ
ನೀವು ಸುಮ್ಮರು ಅಮ್ಮ.
ಅವಿ ಇನ್ನೊಮ್ಮೆ
ಹೋಗಕ್ಕ. ಹಾ ಬರ್ಲಿ ಮ್ಯೂಸಿಕ್.
ಏ ಏ ಅವಿ ಬಾಳ್ ಹೋಗ್ಬೇಡ.
ಯಾಕ?
ಅವನು ನೀರ ಬಿದ್ದ ಎಮ್ಮೆ ಹೊಳಾಡ್ದಾಗತ್ತ.
ಅಕ್ಕ, ಇವ್ರು ಜಾಸ್ತಿ ಮಾತಾಡಕತ್ತಾರ.
ಅವಿ ಹಾ.
ಪೂಜಾ ಗಾಂಧಿಗೆ ಅದು ಗಣೇಶ ಹೆಂಗ್ ತುಳಿತಾನೆ ಎದಿ ಮ್ಯಾಗ, ಅದು ಹಂಗ ಅದರ ಕಾಲಿಟ್ಟು ಹೋಗು.
ಪೂಜಾ
ಅವಿ ಅವಿ, ನಂಗೊಂದು ಆಸೆ, ನಿಮ್ಮ ಮಾಮ ಕೆಳಗ್ ಮಕ್ಕೋಬೇಕ, ನಾ ಪೂಜಾ ಗಾಂಧಿ ಕಾಲಿಡ್ತ.
ಯಾವ್ದು ಹೌದು.
ಅವಿ ನಮಗಿನ್ನೂ ಆಸೆ ಮುಗುದಿಲ್ಲ, ಆಸೆ ಅದಾವ.
ಹಾ, ಅವ್ರಿಗೆ ಗಣೇಶ ಆಗಕ್ ಇಷ್ಟ ಇಲ್ಲ ಅಂತ.
ಆಗೋಲ್ಲ.
ಗಣೇಶ ಆಗಕ್ ಇಷ್ಟ ಐತಿ, ಈಕಿ ಪೂಜಾ ಗಾಂಧಿ ಆಗಕ್ ಲಾಯಕ್ಕಿಲ್ಲ ಅಲ್ಲಿ.
ಅಯ್ಯ ಅಕ್ಕ, ನೀ ತಲೆ ಕೆಡಿಸ್ಕೋಬೇಡ.
ಅವನವನ ಮೊದಲ ತಾಳಿಕೋಟಿಗೆ ಅಡ್ಡಾಡು ಟವರಸ್ ಲಾರಿ ಆಗ್ಯಾಳ.
ಅವಿ ಅವಿ, ನಾವು
ನಾ ನೋಡಿದ್ರೆ ಇಂಡಿಕಾ ಕಾರ್ ಆಗಿ ಮ್ಯಾಗ ಬಿದ್ರೆ ಮತ್ತ ಒಟ್ರು ನಮ್ಮ ಹುಡುಗರು ಕೂಡಿ ಸಲಿಕೆಲೆ ಬಳಿದಾಗತ್ತ ನನ್ನ.
ಮತ್ ಹೇಳ್ತೀರಿ, ನಾವು ಗಂಡು ಮಕ್ಳು ಎದ್ರಾಗೂ ಕಡಿಮೆ ಇಲ್ಲ ಅಂತ ಗುಡ್ಡ ಹೊತ್ತಾನ ನಿನ್ ಹೊರ.
ಅಪ್ಪ ನಾವು ಕಸ ತಿನ್ನೋದಿಲ್ಲ, ತುಸ ತಿಂದ್ರು ಕಿಮ್ಮತ್ತಿನ ತಿಂದು ಜೀವನ ಮಾಡ್ತೀವಿ. ನಿಮ್ಮಂಗ ಸಾವಿರ ಸಾವಿರ ರೂಪಾಯಿ ಬ್ರ್ಯಾಂಡ್ ಹಚ್ಕೊಂಡ್ ಮೇಂಟೈನ್ ಮಾಡೋ ಮಂದೆಲ್ಲ 5 ರೂಪಾಯಿ ವಿಮಲ್ಯ ಕಣ ಕಣದಲ್ಲೂ ಕೇಸರಿ ಅನ್ನೋರು ನಾವು.
ಈ
ಅಯ್ಯ, ನಮ್ಮ ಅಕ್ಕ ಕಾಜು ಬಾದಾಮ ಎಲ್ಲ ತಿಂತಾಳ, ಪಿಸ್ತಾ ತಿಂತಾಳ. ನಮ್ಮ ಅಕ್ಕ ದಿನ ಆಪಲ್ ತಿಂತಾಳ, ಗೊತ್ತಿತ್ತೇನು?
ಏನ್ ತಿಂತಾಳ?
ಅವಿ.
Apple, apple.
ಅವಿ.
ಅವಿ ಆಪಲ್ ತಿಂದ ಹಿಂಗ ಆಪಲ್ ಆಗಿ ಹೇಳಿಗೆ.
ಅವಿ, ನಾವು ಅದಕ್ಕೆ ರೈತರ ಮದುವೆ ಹೋಗ್ಬಿಟ್ಟಿವಿ.
ಅಕ್ಕ. ಯಾ ಬ್ಯಾಡಕ್ಕ. ಹಾ, ರೈತರು ಬೇಡ ಮದುವೆ ಆಗೋದು.
ಅವ್ರ ಅಪ್ಪ.
ಅಲ್ಲೈತಲ್ಲ ಅದೇನ್ ಹೇಳು?
ಇದು ಎತ್ತು.
ಅಲ್ಲಿ ಮ್ಯಾನ್ ನಿಂತಾರಲ್ಲ ಯಾರು?
ರೈತ.
ರೈತ.
ಕೈಯಾಗ ಏನೈತಿ?
ಕರ್ಕೋಲು.
ಅದ್ರಲ್ಲೇ ಎರಡು ಕರ್ತು ಬಿದ್ರೆ ಹೆಂಗಿರ್ತ ಗೊತ್ತಾನ?
ಅಯ್ಯ ನಾವು ಡಾಕ್ಟರ್ ಇಂಜಿನಿಯರ್.
ಆ, ಬಾ. ನಾ ಕೊಡಲ್ಲ ನಮ್ಮ ತಂಗಿನ.
ಹಾ ಹಾ, ಡಾಕ್ಟರ್ ಇಂಜಿನಿಯರಿಂಗ್ ಮದುವೆ ಆಗ್ತೀವಿ ನಾವು.
ಡಾಕ್ಟ್ರಿ ಕೊಡ್ತೀನಿ, ಇಂಜಿನಿಯರಿಂಗ್ ಕೊಡ್ತೀನಿ.
ಹಾ.
ಸರ್ ಬರ್ರಿ, ಭಾಳ ಮಾತಾಡತ್ತಾರ.
ನಾ ಹಾ.
ಹೌದಿಲ್ರಿ? ಹಾ, ನಾವೇ ಹೊಲ ಕೆಲಸ ಮಾಡೋಣ, ನಾವು ಆರಾಮ್ ಕೂತ್ ರಾಣಿ ಹಂಗ. ಹಾ, ಲಕ್ಷ ಲಕ್ಷ ಪಗಾರ ತಗೋತೀವಿ ನಾವು.
ಹೊಟ್ಟೆ ಏನ್ ತಿಂತೀರಿ?
ಇದು ರೊಟ್ಟಿ ರೊಟ್ಟಿ ಪಲ್ಯ ಊಟ, ಇದು ಅನ್ನ.
ಪಲ್ಯ ಚೂಡಿಗೆ ಪಲ್ಯ ತಿಂತೀನಿ.
ಅನ್ನ ರೊಟ್ಟಿ ಪಲ್ಯ.
ಅನ್ನ ಎದರ್ಲೆ ಆತ?
ಇದು ಭೂಮಿ ಒಳಗ ರೈತ ರೈತ ಬೆಳೆದಾನ.
ಹೌದಿಲ್ಲ?
ಹಾ.
ನಿನ್ನ ಗಂಡ ಪಗಾರ ಇಡೋದಿಲ್ಲ?
1 ಲಕ್ಷ.
ದಿನ ಈಗ ಒಂದ್ ಕೆಲಸ ಮಾಡ್ರಿ, ನಾಳೆಲಿಂದ 3 ಹೊತ್ತು ಒಟ್ಟ ಅನ್ನ ಉಣ್ಬೇಡ್ರಿ.
ಹಾ.
ನಿನ್ನ ಗಂಡನು ಒಂದ್ ದಿನ 500-500 ರೂಪಾಯಿ, ನೀ 500, ನೀ 500 ತಿನ್ರಿ.
ಯಾಕ?
ಆಗ ಅದೇಂಗಾಗುತ್ತೆ?
ಹಂಗೆಂಗ್ ತಿನ್ನಕ್?
ಅದೇಂಗ ಅದ ರೊಕ್ಕನ ಇದು ರೈತರಿಗೆ ಕೊಡ್ತೀವಿ, ಜೋಳ ತಗೊಂಡ್.
ಹೌದಿಲ್ಲ?
ಹಾ.
ನಿನ್ನ ಗಂಡ ಎಷ್ಟು ಪಗಾರ ಇದ್ರೇನು, ಎಷ್ಟು ಬಂಗಾರ ಇದ್ರೇನು, ನಿಮ್ಮವನ ನೀ 3 ಹೊತ್ತು ತಿಂದು ತುಂಬಿದ ಬೇರೆ ಆಗಾಕ ನಮ್ಮ ರೈತರು ಬೆಳೆದ ಅನ್ನನ ತಿಂತೀನಿ.
ಓಯ್ ಓಯ್.
ಏ!
ಅಪ್ಪಿ, ನಿನ್ನ ಗಂಡ ಒಬ್ಬ ಸೆಲೋಟ್ ಹೊಡೆದು 2 ಲಕ್ಷ ರೂಪಾಯಿ ಪಗಾರ ತರ್ತಾನ. ನಮ್ಮ ರೈತ 2 ಲಕ್ಷ ಮಂದಿ ಹೊಲ ಕೆಲಸ ಕೊಟ್ಟ ರಾಜಾರೋಷವಾಗಿ ಊರಾಗ ಮೆರಿತಾನ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಹ್ಮ್ ಹ್ಮ್.
ವಿದ್ಯೆ ನಂಬಿ ಬದಕವಂಗ ಒಂದು ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಹಾ.
ಭೂಮಿ ಮ್ಯಾಗ ಎಲ್ಲರೂ ದುಡ್ಡು ತಿಂದು ಜೀವನ ಮಾಡ್ತೀವಿ.
ಯಾಕ ನೀನೇ ಆಗೋ, ನೀನೇ ಆಗೋ, ನೀನೇ ಆಗೋ.
ಅವಿ ಬ್ಯಾಡ ಬಾ ಇಲ್ಲಿ. ಅವರು ಹೊಲ್ದಾಗ ಕಸ ತೆಗಿಯಾಕ ಕರ್ಕೊಂಡು ಹೋಗ್ತಾರೆ, ಬ್ಯಾಡ ಸುಮ್ರಿ.
ಅಕ್ಕಾದ್ರೆ ಹಾಕು, ನನ್ನ ನೌಕರಿ ನಂದು.
ಹಾ.
ಅವಿ ನೀವು ಒಂದಿನಾರ ಹೊಲ ಕೆಲಸ ಮಾಡಿ ಎದ್ರಾಗ?
ಹಾ, ಮಾಡಿವಲ್ಲ. ಇದು ತೊಗರಿ ಹೊಲ್ದಾಗ. ಏ ಬ್ಯಾಡ, ಇದು ಸಿಂಗ.
ಶೇಂಗಾ ಹೊಲ್ದಾಗ. ಶೇಂಗಾ. ಶೇಂಗಾ ಹೊಲ್ದಾಗ ಮಾಡಿ.
ಅಲ್ಲ.
ಅವಿ ನಮ್ಮ ಹೆಣ್ಣು.
ಏಯ್ ಅವಿ ಬಾಯ್ಲಿ, ಏಯ್ ಬಾಯ್ಲಿ.
ಎದ್ರಾಗ. ಹಾ, ಸಿಂಗ ಸಿಂಗ ಸಿಂಗ.
ಮ್ಯಾಲ್ಕ ಬಾ, ಮ್ಯಾಲ್ಕ ಮ್ಯಾಲ್ಕ ಬಾ.
ಸಿಂಗ ಹೊಲ್ದಾಗ.
ಅಚ್ಚ ಗಿಚ್ಚಕ್ ಸಣ್ಣ ನೋಡ್ರ ಅದಾವ.
ಯಾಕ?
ಕಣ್ಣು ಗಪ್ಪ ಅದಾವ.
ಕಸ ತೆಗ್ದಿದ್ವಿ.
ಅವಿ ಎದ್ರಾಗ ಕಸ ತೆಗ್ದಿರಿ ಒಬ್ರು ಹೇಳ್ರಿ ನನಗೆ, ಇಬ್ರು ಕನ್ಫ್ಯೂಸ್ ಆಗ್ಬೇಡ್ರಿ.
ಹಾ, ಇದು ಅವಿ ತಡಿ, ಸೋನಿ ಮಾಡ್ರಿ.
ಸುಮ್ಮನೆ ಮಾಡ್ರಿ.
ಸಿಂಗ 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 ಸಿಂಗ.
ಕಸ ತೆಗಿದ್ರಾಗೂ ಸೊನ್ನೆ ಮಾಡೋದವನ? ಅಪ್ಪಿ ನಮ್ಮ ಹುಡ್ರು ಸೊನ್ನೆ ಬ್ಯಾರೆ ಅದಾವ.
ಯಾಕ?
ನಿನಗ್ ಗೊತ್ತಿಲ್ಲ.
ಸಿಂಗದಾಗ ತೆಗ್ದಿವಿ.
ಯಾ ಕಸ?
ಇದು
ಕೈಗಸ.
ಕೈ ಕಸ.
ಅದು ಹುಲ್ಲಲ್ಲ.
ಇದು ಹುಲ್ಲು ಹುಲ್ಲು.
ಎದರುಲ್ಲು?
ಇದು ಕರಿಕಿ, ಇದು ಕಾಂಗ್ರೆಸ್ ಕಸ ಕರಿಕಿ.
ಕರಿಕಿ. ಕರಿಕಿ ಕಾಂಗ್ರೆಸ್ ಕಸ.
ಹಾ.
ಎಷ್ಟ್ ಎತ್ತರ ಇರೋದು ಕಾಂಗ್ರೆಸ್?
ಇವು ಅಸಹ್ಯ ಮಾಡ್ತಾವ ಹುಡುಗರು ಇವು ನೀವು ಸ್ವಲ್ಪ.
ಏಯ್ ಕಸ ತೆಗ್ದಾರ ನೀವ ಅವ್ರ?
ಇಷ್ಟು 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 ಇಷ್ಟು.
ಕಾಂಗ್ರೆಸ್ ಅಷ್ಟ ಎತ್ತರ ಇರ್ತಾನ?
ಎಷ್ಟಾರ ಮಾಡ್ಬಿಡು ಸುಮ್ಮಕ್ಕ ನಾವು.
ನಿಮ್ಮವ್ರ ನೀವು ತೊಗರೆ ಕಸ ತೆಗದಿಲ್ಲ, ನೀವು
ಎಷ್ಟಿರುತ್ತ
ಹಾ,
ಯಾವ್ದೋ ಬದುನೆ ಕೂತ್ ತೆಗ್ದಾರ ನೀವ್ರ.
ಅಕ್ಕ? ಏನಂದ?
ಎದಕ್ ಮಾತಾಡ?
ಮಕ ನೋಡ, 4-4 ಕೆಜಿ ಮೇಕಪ್ ಹಾಕೊಂಡ್ ಬಂದ್ ಇಲ್ಲಿ ಮತ್ ಕಸ ತೆಗಿತಾರಂತ.
ಹಾ, ಬಾ ಬಾ ನೋಡಿ.
ಹಾ ಹಾ.
ಮುಂಜಾನೆ ಎದ್ದು ಬುತ್ತಿ ಕಟ್ಟಿ 700 ರೂಪಾಯಿ ಕೂಲಿ ಕೆಲ್ಸಕ್ಕೆ ಹೋಗ್ತಾರಲ್ಲ ನಮ್ಮ ತಾಯಂದ್ರ ಹೊಲ್ದಾಗ, ಹಂಗ ದುಡಿಯಾಕ ಕಳ್ಸ್ಬೇಕು, ಗೊತ್ತಾಕೈತಿ ನಿಮಗ ರೈತರ ಕಿಮ್ಮತ್ ಏನೈತಿ ಭೂಮಿ ಮ್ಯಾಗ ಅನ್ನೋದು ಇವ್ರಿಗೆ.
ಮಾಡೋಲ್ಲ ನಾವು. ಹಾ, ಇದು ಕಸ ತೆಗಿ, ಇದು ಮಾಡ್ತೀವಿ, ಬಿತ್ತತೀವಿ ನಾವು.
ನಿಮ್ ಕಡೆ ಹೊಲ, ಏ ನಿಮ್ ಕಡೆ ಹೊಲಾರ ಯಾವದ?
ಎರಿ ಅಂದ್ರ ತಲಿ ತೋರ್ಸ್ರಿ, ಮಸಾರಿ ಅಂದ್ರ ಮಾರಿ ತೋರ್ಸ್ರಿ.
ಮತ್ತ ಸವಳಿದ್ರ?
ಅಕ್ಕ ನಿಂಗೆ ಏನ್ರ ಗೊತ್ತಾ?
ನಾನ್ ನೀವ ಹಿರಿಯರಿಗೆ ಇವ್ನು ಕರ್ಸ್ಬೇಡ್ರಿ ಅಂತೇಳಿ.
ಅವೇ ನೀ ನನ್ನ ಕರ್ಸ್ಬ್ಯಾಡ್ರಿ ಅಂತ ನೀ ಮುದ್ದೆ ಬೆಳೆದ ಬೋರ್ಡ್ ಹಾಕಿದ್ರು ಮುದ್ದೆ ಬಾಳ ಊರ್ ಮಗ ನಾ ಅವ್ರ ಕರ್ಸತ್ತಾರ, ನನ್ನ ಬಿಡಂಗಿಲ್ಲ ಅವ್ರು.
ಆ ಇದು ಹಾ.
ಯಾಕಂತ ಕೇಳ, ಎತ್ತ ಆಡಿಸ್ತೇವ್ರು ಅವ್ರ, ಒಂದ್ ಹೇಟ್ ಬಡಿಯೋರು ಅವ್ರ, ಪ್ರೀತಿ ಮಾಡೋರು ಅವ್ರ, ದ್ವೇಷ ಮಾಡೋರು, ಮತ್ತ ಅವ್ರನ್ ಬಿಟ್ರೆ ನನ್ನ ಯಾರು ಮಾಡ್ಬೇಕು ನಿಮ್ಮ ಅವ್ನು? ಅಲ್ರಿ, ಹಡ ತಂದೆ ತಾಯಿ ನಮ್ಮಪ್ಪ ನಮ್ಮವ್ವ ಇವತ್ತು ಹೊಡೆದಾರಂತ ನಾವು ಮನೆಗೆ ಹೋಗೋದು ಬಿಡ್ತೀವಿ, ನಮ್ಮವ್ವ ಬೈದಾಳಂತ ನಮ್ಮವ್ವ ಮಾಡಿದ ಅಡಿಗೆ ಮಾಡೋದು ಊಟ ಮಾಡೋದು ಬಿಡ್ತೀವಿ. ಹಂಗ ಮುದ್ದೇಬಿಹಾಳ ತಾಲೂಕು ನನಗೆ ಮನೆ ಇದ್ದಂಗ, ಇವರೆಲ್ಲ ತಂದೆ ತಾಯಿ ಇದ್ದಂಗ. ನನಗೆ ಸಾವಿರ ತಪ್ಪು ಮಾಡಿದ್ರು ಹೊಳ್ಳಿ ನನಗೆ ಕರೆಸತ್ತಾರ, ನಾವು ಬರತ್ತೀವಿ, ಕಾರ್ಯಕ್ರಮ ಮಾಡತ್ತೀವಿ.
ಹಲೋ ಹಲೋ, ಇಷ್ಟೆಲ್ಲ ಮಾತಾಡ್ತಿರಲ್ಲ, ಹೋಗುವಾಗ ನಾವಿಲ್ದೆ ಹೋಗಲ್ಲ ನೀವು.
ಅವಿ ನೀ ಅತಾತ ನಿಂತ ಮಾತಾಡ್ನಿ.
ಹೋಗುವಾಗ ನಾವಿಲ್ದೆ ಹೋಗೋದೇ ಇಲ್ಲ ನೀವು.
ಅವಿ ನೀನ್ ಮಾತಾಡ, ಅತಾತ ನಿಂತ ಮಾತಾಡ. ಮೊದಲ ತಡದ ಮಳಿ ಗೋಪಾಲ್ ಸರ್, ಈಗ ಮತ್ ಜಿಮ್ಮಿಗೆ ಬ್ಯಾರೆ ಹೊಂಟ್ರಂತ.
ಸೊಮ್ಮ ಏನೋ ವಿಡಿಯೋ ಮಾಡತ್ತಾರ, ನನ್ನ ಮನಿಗೆ ಹೋಗಿತ್ತಂದ್ರ ಮತ್ತೆ ಅಲ್ಲಿ ಹತ್ರ ಆಗ್ಬಾರ್ದು ಆಮೇಲೆ.
ಏನ್ ಗೊತ್ತಾ, ಹೋಗುವಾಗ ಸುಮ್ಮನೆ ಹೋಗ್ತೀವಿ ನೀವು?
ಏನು ಎದಕ್ಕ?
ನಾವಿಲ್ದೆ ಹೋಗ್ತೀರಲ್ಲ ನೀವು?
ಅವಿ ನಾ ಬರುವಾಗ ಒಬ್ಬನ ಬಂದೇನಿ, ಹೋಗುವಾಗ ಒಬ್ಬನ ಹೊಕ್ಕಿನ.
ಹೋಗುವಾಗ ಏನ್ ತಗೊಂಡ್ ಹೋಗ್ತಿ?
ಯಾರ?
ನೀನು.
ಎರಡು ಫೋನು.
ಅಭಿ, ಪೇಮೆಂಟ್ ಪೇಮೆಂಟ್ ಲಕ್ಷ್ಮಿ ಲಕ್ಷ್ಮಿ.
ಲಕ್ಷ್ಮಿ ಲಕ್ಷ್ಮಿ ತಗೊಂಡ್ ಹೋಗ್ತಿ.
ಅವೇ ಇವತ್ತಿಗೂ ನಾ ಯಾರಿಗೂ ಯಾರು ಕೂಡ ರೊಕ್ಕ ಡಿಮ್ಯಾಂಡ್ ಮಾಡಲ್ಲ, ರೊಕ್ಕ ಕೇಳೋಕ್ಕೂ ಹೋಗಿಲ್ಲ. ಕೊಟ್ಟರು ನನ್ನರ, ಕೊಡ್ಲಾರ್ದವ್ರು ನಮ್ಮರ. ಅದಕ್ಕ ಇವತ್ತು ಈ ಮಠಕ್ಕೆ ಬಂದಿನಿ ದಿನ.
ಯಾರು ಲಕ್ಷ್ಮಿ ಇಲ್ಲಾರ ಎಲ್ಲಿ ಹೋಗಂಗಿಲ್ಲ ನೀವು ಲಕ್ಷ್ಮಿ ತಗೊಂಡು.
ಯಾ ಲಕ್ಷ್ಮಿ?
ಏನಿದ್ರ ಅರ್ಥ ಏನ್ ಹೇಳುದು?
ಅಂದ್ರ ಸರ ಯಾರ ಲಕ್ಷ್ಮಿ ಬೇಕು ಈಕಿನ್ ತೊಂದ್ ಹೋಗ್ಬಿಡುದ್ರಿ.
ಹಂಗ ಹೇಳತ್ತಿಲ್ಲ ನಾಕಿ.
ಹಾ.
ಒಟ್ಟ ಹೆಣ್ಮಕ್
ಒಂದ್ ವೇಳೆ ಲಕ್ಷ್ಮಿ ಸಾಲಿಲ್ಲ ಅಂದ್ರ ಮಹಾಲಕ್ಷ್ಮಿ ಹಿಂದ ಫ್ರೀ.
ನನಗೆ ಮಹಾಲಕ್ಷ್ಮಿ ಅನ್ಸಲ್ಲ.
ಮಹಾಲಕ್ಷ್ಮಿ ಸಾಲಿಲ್ಲ ಅಂದ್ರೆ ಒಳಗೊಬ್ಬ ಗಜಲಕ್ಷ್ಮಿ ಅದಾಳ.
ಓ, ಲಕ್ಷ್ಮಿ ಅಂದ್ರೆ ಹೆಣ್ಮಕ್ಳು, ಹೆಣ್ಮಕ್ಳು ಹೆಚ್ಚಿಗೆ ಅಂತ ಹೇಳತ್ತಾಳ ಆಕಿ ಇಂಡೈರೆಕ್ಟ್ ಆಗಿ.
ಇಲ್ಲ, ಏನೂ ಇಲ್ಲ, ರೊಕ್ಕ ರೊಕ್ಕ, ಅದಕ್ಕೆ ಲಕ್ಷ್ಮಿ.
ಆ
ಬೇಕಾದಾಗ ಮಾವ.
Hello, excuse me.
Lakshmi Lakshmi ಹೆಚ್ಚಿಗೆ ಅಂತ ನೀ ಹೇಳ್ತಿ, ರೊಕ್ಕ ಹೆಚ್ಚಿಗೆ ಅಂತೇಳಿ. ಅದ್ರೊಳಗ ನಮ್ಮ ಅಪ್ಪ ಗಾಂಧೀಜಿ ಕೂತಾನ ಅನ್ನೋದು ಮರ್ಯಾಕ ಹೋಗ್ಬೇಡ. ಅವ ಇಲ್ಲ ಅಂದ್ರೆ ನಿಮ್ ಲಕ್ಷ್ಮಿ ಆಟ ಏನೂ ನಡೆಯಂಗಿಲ್ಲ ಇವತ್ತ. ನಮ್ಮ ಅಪ್ಪ ಹೆಚ್ಚಿಗೆ, ಅಪ್ಪನ ಹೆಚ್ಚಿಗೆ, ಅವನು ಹೆಚ್ಚಿಗೆ ಇವತ್ತ. ಅಪ್ಪ ಇದ್ರನ ಜೀವನ ಎರಡು ಒಂದ. Okay, thank you, thank you so much.
Okay ಅಣ್ಣ, ಧನ್ಯವಾದಗಳು. ಹೊಡ್ರಪ್ಪ ಇವ್ರು ಜೋರ ಚಪ್ಪಾಳಿನ.
ಓಕೆ, ಬನ್ನಿ ಈಗ ಅದ್ಭುತವಾಗಿರುವಂತಹ ಹಾಸ್ಯದ ಜಲಕನ್ನು ನೋಡಿದ್ರಿ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ, ಹಾಗೆ ಪಲ್ಲವಿ ಅಮ್ಮನವರಿಗೆ, ಹಾಗೆ ಲಕ್ಷ್ಮೀ ವಿಜಯಪುರ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಎ ಫೈರ್ ಗ್ರೂಪ್ ಡ್ಯಾನ್ಸ್ ವತಿಯಿಂದ ಅದ್ದೂರಿಯಾಗಿರುವಂತಹ ಒಂದು ಗ್ರೂಪ್ ಡ್ಯಾನ್ಸ್ ಇರುತ್ತೆ, ನೋಡಿ ಎಂಜಾಯ್ ಮಾಡಿ.